ಮಿತ್ರರೇ ನಮಸ್ಕಾರ. ಮಿತ್ರರೇ, ನಾನು ಕಳೆದ ಕೆಲವು ವರ್ಷಗಳಿಂದ ಜಿಯೋಪಾಲಿಟಿಕ್ಸ್ ಅನ್ನು ಬಹಳ ಸೂಕ್ಷ್ಮವಾಗಿ ಅಧ್ಯಯನ ಮಾಡುತ್ತಾ ಇದ್ದೇನೆ. ಆದರೆ ಯಾವತ್ತೂ ಕೂಡ ಜಿಯೋಪಾಲಿಟಿಕ್ಸ್ನಲ್ಲಿ ಇಷ್ಟು ಮೇಜರ್ ಆದಂತಹ ಶಿಫ್ಟ್ ಕೇವಲ ಒಂದು, ಎರಡು, ಮೂರು ತಿಂಗಳುಗಳ ಅವಧಿಯಲ್ಲಿ ನಾನಂತೂ ಕಂಡಿರಲಿಲ್ಲ. ಬಹಳ ಬಿಗ್ ಡೆವಲಪ್ಮೆಂಟ್. ಆದಷ್ಟು ಶೀಘ್ರದಲ್ಲೇ ವರ್ಲ್ಡ್ ಆರ್ಡರ್ ಚೇಂಜ್ ಆಗುತ್ತೆ ಅನ್ನೋದನ್ನು ಈ ಮೂಲಕ ಸೂಚನೆ ಸಿಗ್ತಾ ಇದೆ. ಯಾಕೆಂದ್ರೆ ಈ ಪೀಠಿಕೆ ಹಾಕಿದೆ ಅಂದ್ರೆ, ವಿಶ್ವದಲ್ಲಿ ಯಾವುದೇ ಎರಡು ದೇಶಗಳ ನಡುವೆ ಸಣ್ಣ ಭಿನ್ನಾಭಿಪ್ರಾಯವಾದರೂ ಬರಬಹುದಿತ್ತು. ಆದರೆ ಪಾಕಿಸ್ತಾನ ಚೈನಾದ ವಿಚಾರದಲ್ಲಿ ಅದು ಆಗ್ತಾ ಇರಲಿಲ್ಲ. ಯಾಕಂದ್ರೆ ಚೀನಾ ಬಲವಾಗಿ ನಂಬಿಕೊಂಡಿತ್ತು, ಭಾರತವನ್ನು ಎದುರಿಸಬೇಕಾದರೆ, ಭಾರತವನ್ನು ಕೌಂಟರ್ ಕೊಡಬೇಕಾದರೆ ನಮಗೆ ಪಾಕಿಸ್ತಾನಕ್ಕಿಂತ ಬಹಳ ನಂಬಿಗಸ್ತ ಪಾರ್ಟ್ನರ್ ಅಂತ ಚೀನಾ ಭಾವಿಸಿತು. ಹೀಗಾಗಿ ಯಾವುದೇ ಕೂಡ ಪಾಕಿಸ್ತಾನದೊಂದಿಗೆ ತನ್ನ ಸ್ನೇಹ ಅಳಸದಂತೆ ಚೀನಾ ನೋಡಿಕೊಂಡಿತು. ಇದೇ ಮೊದಲ ಬಾರಿಗೆ ಚೈನಾ ಮತ್ತು ಪಾಕಿಸ್ತಾನ ನಡುವಿನ ಸ್ನೇಹದಲ್ಲಿ ಸಣ್ಣ ಬಿರುಕೊಂದು ಮೂಡಿದೆ ಮಿತ್ರರೇ. ಇದು ಕಂದಕ ಆಗಿ ಅನಂತರ ಎರಡೂ ಕೂಡ ಉತ್ತರ ಧ್ರುವ ದಕ್ಷಿಣ ಧ್ರುವ ಆಗುವ ಸಾಧ್ಯತೆಗಳು ನಿಚ್ಚಳವಾಗಿವೆ. ಸದ್ಯದಲ್ಲಿ ವಿಶ್ವದಲ್ಲಿ ನಡೀತಿರುವಂತಹ ಪ್ರತಿ ಬೆಳವಣಿಗೆಗಳು ಕೂಡ ಒಂದಲ್ಲ ಎಲ್ಲ ಒಂದು ರೀತಿಯ ಭಾರತಕ್ಕೆ ವಿರುದ್ಧವಾಗಿ ಇದೆ. ಅದು ಸುತ್ತಿ ಬಳಸಿ ನಮಗೆ ತೊಂದರೆ ಉಂಟು ಮಾಡುವಂತಹ ಬೆಳವಣಿಗೆಗಳೇ ಆಗಿವೆ. ಈ ಮಧ್ಯೆ ಪಾಕಿಸ್ತಾನ ಮತ್ತು ಚೀನಾದ ನಡುವೆ ಆದಂತಹ ಈ ಡೆವಲಪ್ಮೆಂಟ್ ಇದೆಯಲ್ಲ, ಇದು ಒಂದು ರೀತಿ ಭಾರತಕ್ಕೆ ಸಹಜವಾಗಿ ಖುಷಿ ಕೊಡುವಂತಹ ಡೆವಲಪ್ಮೆಂಟ್, ಭಾರತಕ್ಕೆ ಸ್ವಲ್ಪ ಸಮಾಧಾನ ತರುವಂತಹ ಡೆವಲಪ್ಮೆಂಟ್ ಕೂಡ ಹೌದು. ಏನಿದು ವಿಚಾರ ಕೇಳಿದ್ರೆ, ಪಾಕಿಸ್ತಾನದಲ್ಲಿ ತನ್ನ ಕನಸಿನ ಕೂಸಾದಂಥ ಸಿಪೆಕ್ ಕಾರಿಡಾರ್ ವಿಚಾರದಲ್ಲಿ ಒಂದು ಹೆಜ್ಜೆಯನ್ನು ಹಿಂದೆ ಇಟ್ಟಿದೆ. ಈ ಯೋಜನೆಯಲ್ಲಿ ನಾವು ಇನ್ವೆಸ್ಟ್ ಮಾಡೋದಿಲ್ಲ ಅಂತ ಚೀನಾ ನಿರಾಕರಣೆ ಮಾಡಿದೆ. ಮಿತ್ರರೇ, ಇದು ಬಹಳ ದೊಡ್ಡ ಡೆವಲಪ್ಮೆಂಟ್. ಭವಿಷ್ಯದಲ್ಲಿ ಪಾಕಿಸ್ತಾನ ಇದಕ್ಕೆ ಭಾರಿ ಬೆಲೆ ತರುತ್ತೆ. ಇದು ಭಾರತದ ವಿಚಾರದಲ್ಲಿ ಒಂದು ರೀತಿಯ ಪ್ಲಸ್ ಪಾಯಿಂಟ್ ಕೂಡ ಆಗುತ್ತೆ, ಒಂದು ರೀತಿಯಲ್ಲಿ ಮೈನಸ್ ಕೂಡ ಆಗುತ್ತೆ. ಇದೆಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸಿಕೊಡುತ್ತೇನೆ. ನೀವು ಈ ವಿಡಿಯೋದನ್ನು ಕೊನೆವರೆಗೂ ನೋಡಿ, ಮಿಸ್ ಮಾಡದೆ. ಸಿಪೆಕ್ ಕಾರಿಡಾರ್ ಅಥವಾ ಚೈನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್, ಈ ಹೆಸರನ್ನು ಕೇಳಿದವರು ಬಹುಶಃ ಭಾರತದಲ್ಲಿ ಯಾರೂ ಇರಲಿಕ್ಕಿಲ್ಲ. ಯಾಕೆಂದರೆ ಅಂತಹ ಅದರ ಬಗ್ಗೆ ಭಾರತದಲ್ಲಿ ಅದೆಷ್ಟೋ ಚರ್ಚೆ ಆಗಿದೆ. ಪಾಕಿಸ್ತಾನದ ಒಂದು ಯೋಜನೆ ಇದು. ಈ ಯೋಜನೆ ಇದೆಯಲ್ಲ, ಇದು ಕಂಪ್ಲೀಟ್ ಆಗಿ ಚೈನಾದ ಕನಸಿನ ಕೂಸ. ಯೋಜನೆಯನ್ನು ಹೀಗೆ ಚೈನಾ ಡಿಸೈನ್ ಮಾಡಿತ್ತು ಅದಂದ್ರೆ, ಆರಂಭದಲ್ಲಿ ಪಾಕಿಸ್ತಾನ ಚೈನಾವೇ ಇನ್ವೆಸ್ಟ್ ಮಾಡುವಂಥದ್ದು. ಆದರೆ ಅದು ಸಾಲವಾಗಿ ನಂತರ ಪಾಕಿಸ್ತಾನಕ್ಕೆ ಹಿಂತಿರುಗಿಸಬೇಕಾಗಿ. ಇದೇ ಇದೇನು ಸಣ್ಣ ಪುಟ್ಟ ಯೋಜನೆ ಅಲ್ಲ, ಅರವತ್ತು ಬಿಲಿಯನ್ ಡಾಲರ್ ಮೊತ್ತದ ಯೋಜನೆ ಇದು. ಭಾರತದ ರೂಪಾಯಿಯಲ್ಲಿ ನಿಮಗೆ ಹೇಳಬೇಕು ಅಂತ ಅಂದರೆ ಐದು ಸಾವಿರ ಲಕ್ಷ ಕೋಟಿ ರೂಪಾಯಿ ಯೋಜನೆ ಇದು. ಪಾಕಿಸ್ತಾನ ಓವರಾಲ್ ಒಂದು ವರ್ಷದ ಬಜೆಟಿಗೆ ಸರಿಸಮಾನ. ಈ ಯೋಜನೆಯು ಚೀನಾದ ಸಿಂಗ್ ಜಿಯಾಂಗ್ ಪ್ರಾಂತ್ಯದಿಂದ ಪಾಕಿಸ್ತಾನದ ಗ್ವಾದರ್ ವರೆಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ಯೋಜನೆ ಇದು. ಇದರಲ್ಲಿ ರಸ್ತೆ ಬರ್ತಾ ಇದ್ದು ರೈಲ್ವೆ ಇತ್ತು, ಪೈಪ್ ಲೈನ್ ಗಳನ್ನು ಹಾಕಲಾಗುತ್ತಿತ್ತು, ಏರ್ಪೋರ್ಟ್ ಇವೆಲ್ಲವನ್ನು ಸಹಜ ಭಾಗವಾಗಿತ್ತು ಈ ಯೋಜನೆಯಲ್ಲಿ. ಇಷ್ಟು ದಿನ ಎಲ್ಲ ಕೂಡ ಸ್ಮೂತ್ ಆಗಿ ನಡೆದುಕೊಂಡು ಹೋಗ್ತಾ ಇತ್ತು. ಚೈನಾ ಯಾವತ್ತೂ ಕೂಡ ಯೋಚನೆ ಮಾಡಿರಲಿಲ್ಲ, ನಾವು ಪಾಕಿಸ್ತಾನದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ನಮಗೆ ರಿಟರ್ನ್ ಬರುತ್ತಾ, ಇದರಿಂದ ನಮಗೆ ಭವಿಷ್ಯದಲ್ಲಿ ಲಾಭ ಆಗುತ್ತಾ, ಪಾಕಿಸ್ತಾನ ಧೋಕಾ ಮಾಡುತ್ತಾ ಇಲ್ವಾ, ಇದರ ಬಗ್ಗೆ ಯಾವುದು ಕೂಡ ಚೀನಾ ಅಷ್ಟಾಗಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಯಾಕೆಂದರೆ ಪಾಕಿಸ್ತಾನಕ್ಕೆ ಬೇರೆ ಆಪ್ಷನ್ಸ್ ಇಲ್ಲ, ಅವರು ತಮ್ಮ ಜೊತೆಗಿರಬೇಕು ಚೀನಾ ಅಂತ ಭಾವಿಸಿತ್ತು. ಆದರೆ ಈಗ ದಿಢೀರನೆ ತನ್ನ ನಿಲುವನ್ನು ಬದಲಾವಣೆ ಮಾಡಿಕೊಂಡಿದೆ. ಸಿಪೆಕ್ ಕಾರಿಡಾರ್ನ ಅತ್ಯಂತ ಪ್ರಮುಖವಾದ ಒಂದು ಯೋಜನೆ ಚೈನಾ ಹೊರಗೆ ನಡೆದಿದೆ. ಈ ಥರ್ಡ್ ಪಾರ್ಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿಕೊಳ್ಳಿ, ಇದಕ್ಕೆ ನಾವು ಹಣ ಹೂಡಿಕೆ ಮಾಡಲ್ಲ ಹೀಗಂತ ಚೈನಾ ಸ್ಪಷ್ಟವಾಗಿ ಹೇಳಿಕೆ ನೀಡಿದೆ. ಇದೇ ಕಾರಣದಿಂದ ಪಾಕಿಸ್ತಾನ ಬೇರೊಂದು ಬ್ಯಾಂಕ್ ಬಳಿ ಹೋಗಿ ಸಾಲ ಕೊಡಿ ಅಂತ ಗೇರೂರೋದಕ್ಕೆ ಶುರು ಮಾಡಿದೆ. ಅಷ್ಟಕ್ಕೂ ಚೈನಾ ಸಿಪೆಕ್ ಕಾರಿಡಾರ್ನ ಯಾವ ಯೋಜನೆಯಿಂದ ಹೊರ ನಡೆದಿದೆ ಕೇಳಿದ್ರೆ, ಪೇಶಾವರದಿಂದ ಕರಾಚಿಯನ್ನು ತಲುಪುವಂತಹ ಒಂದು ರೈಲ್ವೆ ಲೈನ್ ಅನ್ನು ಈ ಸಿಪಿಸಿ ಕಾರಿಡಾರ್ ಭಾಗವಾಗಿ ರೂಪಿಸಲಾಗಿತ್ತು. ಈ ರೈಲ್ವೆ ಲೈನ್ನ ಒಟ್ಟು ಉದ್ದ ಒಂದ್ ಸಾವಿರದ ಏಳುನೂರ ಇಪ್ಪತ್ತಾರು ಕಿಲೋಮೀಟರ್, ಅಂದಾಜು ವೆಚ್ಚ ಏಳು ಅರವತ್ತೇಳು ಬಿಲಿಯನ್ ಡಾಲರ್. ಈಗ ಚೈನಾ ಹೇಳ್ತಾ ಇದೆ, ಈ ರೈಲ್ವೆ ಲೈನ್ಗೆ ನಾವು ಇನ್ವೆಸ್ಟ್ ಮಾಡೋದಿಲ್ಲ, ನಾವು ಇದರಿಂದ ಹೊರಗೆ ನಡೀತಾ ಇದ್ದೇವೆ ಅಂತ. ಅದಕ್ಕೆ ಪಾಕಿಸ್ತಾನ ಏನು ಮಾಡುತ್ತೆ ಅಂತ ಅಂದ್ರೆ, ಎ ಡಿ ಬಿ ಬ್ಯಾಂಕ್ ಬಳಿ ಒಂದು ಪ್ರಪೋಸಲ್ ಇಟ್ಟಿದೆ. ಇದಕ್ಕೆ ನಮಗೆ ಎರಡು ಬಿಲಿಯನ್ ಡಾಲರ್ ಸಾಲ ಕೊಡಿ ಹೀಗಂತ ಪಾಕಿಸ್ತಾನ ಅಮೆರಿಕದ ಪಾರುಪತ್ಯ ಇರುವಂತಹ ಎ ಡಿ ಬಿ ಬ್ಯಾಂಕ್ ಬಳಿ ಸಾಲ ಕೇಳಿದೆ. ಬಹುತೇಕ ಈ ಸಾಲ ಸ್ಯಾಂಕ್ಷನ್ ಆಗುವ ಸಾಧ್ಯತೆ ಕೂಡ ಇದೆ. ಯಾಕೆ ಗೊತ್ತಾ? ಈ ಎ ಡಿ ಬಿ ಬ್ಯಾಂಕ್ ಇದೆಯಲ್ಲ, ಏಷಿಯನ್ ಡೆವಲಪ್ಮೆಂಟ್ ಬ್ಯಾಂಕ್, ಇದರಲ್ಲಿ ಭಾರತವು ಶೇರನ್ನು ಹೊಂದಿದೆ, ಚೈನಾ ಕೂಡ ಶೇರನ್ನು ಹೊಂದಿದೆ, ಜಪಾನ್ ಕೂಡ ಶೇರನ್ನು ಹೊಂದಿದೆ. ಆದರೆ ತೀರಾ ಮೇಜರ್ ಆದಂಥ ಷೇರುಗಳನ್ನು ಹೊಂದಿರುವಂತಕ್ಕದ್ದು ಅಮೆರಿಕ. ಅಮೆರಿಕ ಸರಿಸುಮಾರು ಮೂವತ್ತು ಪರ್ಸೆಂಟ್ವರೆಗೂ ಎ ಡಿ ಬಿ ಬ್ಯಾಂಕ್ನಲ್ಲಿದೆ. ಈಗ ಎ ಡಿ ಬಿ ಬ್ಯಾಂಕ್ನ ಪಾಕಿಸ್ತಾನ ಸಾಲ ಕೊಡುತ್ತ ಕೊಡತಕ್ಕದ್ದು ಒಪ್ಪಿಕೊಳ್ಳುತ್ತದೆ ಅಂದ್ರೆ ಅದರಲ್ಲಿ ಅಮೆರಿಕ ಪ್ರಾಂತ್ಯ. ಇದನ್ನೇ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥದ್ದು. ಆದರೆ ಪಾಕಿಸ್ತಾನ ಈಗ ನಿಧಾನವಾಗಿ ಚೈನಾ ಧಕ್ಕೆಯಿಂದ ಅಮೆರಿಕದ ಕಡೆಗೆ ವರ್ಗಾವಣೆಗೊಳ್ಳುತ್ತಾ ಇದೆ. ಇನ್ನು ನಮಗೆ ಕ್ಲಿಯರ್ ಆಗಿ ಅರ್ಥ ಆಗುವಂಥದ್ದು ಹಾಗೆ ಹೇಳಬೇಕು ಅಂತ ಅಂದ್ರೆ, ಪಾಕಿಸ್ತಾನದಲ್ಲಿ ಇಷ್ಟು ದಿನ ಬಾಣಲೆಯಲ್ಲಿತ್ತು, ಈಗ ಬೆಂಕಿ ಉರಿತಾ ಇದೆ. ಹಾಗಂತ ಅಂದ್ರೆ ಯಾಕೆ ಈಗ ಚೈನಾ ಯೋಜನೆಯಿಂದ ಹಿಂದೆ ಸರಿತಾ ಇದೆ, ಇದರ ಡಿಸ್ ಇದರ ಡಿ ಡಿಸ್ಅಡ್ವಾಂಟೇಜ್ಮೆಂಟ್ ಮಾಡೋದಕ್ಕೆ ಏನು ಕಾರಣ ಪ್ರಶ್ನೆ ಅಂತ ಕೇಳೋದಾದ್ರೆ, ಮುಖ್ಯವಾಗಿ ಕೆಲ ಕಾರಣಗಳು ಸಿಗ್ತವೆ. ಅದರಲ್ಲಿ ನಂಬರ್ ಒನ್ ಯಾವುದು ಅಂತ ಕೇಳಿದ್ರೆ ಫೈನಾನ್ಸಿಯಲ್ ರಿಸ್ಕ್. ಚೀನಾ ಈಗಲೇ ಪಾಕಿಸ್ತಾನದಿಂದ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ. ಆದರೆ ಅದು ಒಂದು ರಿಟರ್ನ್ ಬರುತ್ತಾ ಅಂತ ಚೀನಾ ಯಾವ ರೂಪದಲ್ಲಿ ನಂಬಿಕೆ ಉಳಿತಾ ಇಲ್ಲ. ಚೀನಾಗೆ ಇನ್ವೆಸ್ಟ್ಮೆಂಟ್ ವರ್ಷ ವರ್ಷ ಅವರು ಮರುಪಾವತಿ ಮಾಡಬೇಕಲ್ಲ, ಪಾಕಿಸ್ತಾನದವರು ಅದನ್ನು ಮಾಡ್ತಾ ಇಲ್ಲ. ವಿನಾಕಾರಣದಿಂದಲೇ ಈ ರೀತಿ ಇದೆ.
ಡಿಲೇ ಆಗ್ತಾ ಇದೆ ಅಂತ ಅಂದ್ರೆ ಪಾಕಿಸ್ತಾನದ ಬಳಿ ಹಣ ಇಲ್ಲ. ಪಾಕಿಸ್ತಾನ ಆರ್ಥಿಕವಾಗಿ ದಿವಾಳಿ ಅಂಚಿಗೆ ಬಂದು ನಿಂತಿದೆ ದೇಶ. ಇದನ್ನು ಚೀನಾ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಲಿಂಕ್ ಆಗ್ತವೆ. ಕೇವಲ ಎಕನಾಮಿಕ್ ಕಾರಣ ಒಂದೇ ಅಲ್ಲ. ಪಾಕಿಸ್ತಾನ ಅಮೆರಿಕದ ಇನ್ವಾಲ್ವ್ಮೆಂಟ್ ಇಲ್ಲಪ್ಪ, ಪಾಕಿಸ್ತಾನ ತುಂಬಾ ಸೇಫ್ ತುಂಬಾ ಸೇಫ್ ಆಗಿದ್ದೇವೆ, ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಇವತ್ತಲ್ಲ ನಾಳೆ ವಸೂಲಿ ಮಾಡಬಹುದು ಅಂತ ಚೀನಾಗೆ ಅನ್ಸಿದ್ರೆ ಹಾಗೆ ಅವರು ತಲೆ ಕೆಡಿಸ್ಕೊಳ್ತಾನೆ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನ ತನ್ನ ಪಾಲಿಸಿಗಳನ್ನು ಅಮೆರಿಕದ ಕಡೆಗೆ ಶಿಫ್ಟ್ ಮಾಡ್ತಾ ಇದೆ. ಇದು ಚೀನಾಗೆ ಸ್ವಲ್ಪ ತಳಮಳ ತರಿಸ್ತಾ ಇದೆ. ಈ ಪಾಕಿಸ್ತಾನವನ್ನು ನಂಬಿಕೊಂಡು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಳೆ ಪಾಕಿಸ್ತಾನ ನಮ್ಮ ಕೈ ಕೊಟ್ರೆ ನಾವು ವಸೂಲಿ ಮಾಡುವುದಕ್ಕೂ ಆಗದೆ ಇದ್ರೆ, ಹೀಗಾಗಿ ಪಾಕಿಸ್ತಾನ ಒಂದು ಅಂತರವನ್ನು ಕಾಯ್ದುಕೊಳ್ಳಬೇಕು. ಅದು ಅಲ್ಲದೆ ಇಂತಹ ಮೇಜರ್ ಯೋಜನೆ ಒಂದು ಥರ್ಡ್ ಪಾರ್ಟಿ ಇನ್ವೆಸ್ಟ್ಮೆಂಟ್ ಆದರೆ ಇದು ನಮಗೆ ಲಾಭದಾಯಕ ಹೀಗಂತ ಚೀನಾ ಅನಿಸುವುದಕ್ಕೆ ಶುರು ಆಗಿದೆ. ಇದರ ಜೊತೆಗೆ ಎರಡನೇ ಕಾರಣ ಏನು ಅಂತ ಕೇಳಿದ್ರೆ ಸೆಕ್ಯೂರಿಟಿ ಪ್ರಾಬ್ಲಮ್. ಚೈನಾ ಈ ಸಿಪೆಕ್ ಕಾರಿಡಾರ್ಗೋಸ್ಕರ ತನ್ನ ಸಿಬ್ಬಂದಿಗಳನ್ನು, ತನ್ನ ಇಂಜಿನಿಯರ್ಗಳನ್ನು ಪಾಕಿಸ್ತಾನಕ್ಕೆ ಕಳುಹಿಸಿಕೊಟ್ಟಿದೆ. ಬಹಳ ಸಂಖ್ಯೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಚೀನಾದವರು. ಆದರೆ ಹಾಗೆ ವರ್ಕ್ ಮಾಡ್ತಾ ಇರುವಂತಹ ಚೀನಿಯ ಚೀನಿ ನ್ಯಾಷನಲ್ಗೆ ಪಾಕಿಸ್ತಾನದಲ್ಲಿ ಯಾವುದೇ ಭದ್ರತೆ ಇಲ್ಲ. ಹಾಗಾಗಿ ಉಗ್ರದಾಳಿಗಳಾಗ್ತಾ ಇದ್ದಾವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈವರೆಗೆ ಇಪ್ಪತ್ತೊಂದು ನ್ಯಾಷನಲ್ ಪಾಕಿಸ್ತಾನ ಹತ್ಯೆ ಮಾಡಲಾಗಿದೆ. ಈ ವಿಚಾರದಲ್ಲಿ ಭಾರಿ ಕಳವಳ ವ್ಯಕ್ತಪಡಿಸಿದಂತಹ ಪಾಕಿಸ್ತಾನ ಅನೇಕ ಈ ರೀತಿಯ ಮನವಿ ಮಾಡಿಕೊಂಡಿದೆ. ಈ ರಕ್ಷಣೆ ಸಾಧ್ಯ ಇಲ್ಲ ಅಂತಂದ್ರೆ ನಾವೇ ಹೇಳಿ ನಮ್ಮ ಸೇನೆಯನ್ನು ತಂಡದಲ್ಲಿ ಇಡ್ತೀವಿ, ನಮ್ಮ ದೇಶದ ಪ್ರಜೆಗಳನ್ನು ನಾವೇ ರಕ್ಷಣೆ ಮಾಡಿಕೊಳ್ತೀವಿ ಅಂತ ಚೈನಾ ಹೇಳಿತ್ತು. ಅದಕ್ಕೆ ಇದಕ್ಕೆ ಪಾಕಿಸ್ತಾನ ಒಪ್ಪಿಕೊಂಡಿಲ್ಲ. ಒಂದು ವೇಳೆ ಇದಕ್ಕೆ ಒಪ್ಪಿಕೊಂಡ್ರೆ ಡೊಮೆಸ್ಟಿಕ್ ಪಾಲಿಟಿಕ್ಸ್ನಲ್ಲಿ ಬಹಳ ಹಿನ್ನಡೆ ಆಗುತ್ತೆ ಅಂತ ಪಾಕಿಸ್ತಾನ ಸರ್ಕಾರಕ್ಕೆ ಅನಿಸಿತು. ಇದರಿಂದ ಅಂತರ ಕಾಯ್ದುಕೊಳ್ಳಲು. ಆದರೆ ಇನ್ನೊಂದು ಕಡೆಯಲ್ಲಿ ಚೈನಾದ ಸಿಬ್ಬಂದಿಗಳು ಪಾಕಿಸ್ತಾನದ ರಕ್ಷಣೆ ಕೊಡುವುದರಲ್ಲಿ ಕೂಡ ವಿಫಲವಾಯಿತು. ದಾಳಿ ನಿರಂತರ ಮುಂದುವರೆದು ಹೀಗಾಗಿ ಸೆಕ್ಯೂರಿಟಿ ಕನ್ಸರ್ನ್ನಿಂದಲೂ ಕೂಡ ಚೈನಾಗೆ ಬಹಳ ದುಬಾರಿಯಾಗಿ ಪರಿಗಣಿಸು. ಇದರ ಜೊತೆಗೆ ಭದ್ರತೆ ಕುರಿತು ಚೈನಾಗಿರುವ ಇನ್ನೊಂದು ತಲೆಬಿಸಿ ಏನು ಅಂತ ಅಂದ್ರೆ ಸಿಪೆಕ್ ಕಾರಿಡಾರ್ ಇದೆಯಲ್ಲ, ಇದು ಬಹುತೇಕ ಭಾಗ ಬಲೂಚಿಸ್ತಾನದಲ್ಲೇ ಹಾದು ಹೋಗುತ್ತೆ. ಬಲೂಚಿಗಳು ಈಗ ಸ್ವತಂತ್ರ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತಲ್ಲ ನಾಳೆ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಮಾಡ್ತೀವಿ ಅಂತ ಹೊಸ ದೇಶವನ್ನ ಹುಟ್ಟು ಹಾಕ್ತೀವಿ ಅಂತ. ಒಂದು ವೇಳೆ ಹೀಗಾದ್ರೆ ಚೈನಾದ ಎಲ್ಲ ಇನ್ವೆಸ್ಟ್ಮೆಂಟ್ ಕೂಡ ನೀರಿನಲ್ಲಿ ಹೋಮ ಆದಂಗೆ. ಇದರ ಜೊತೆಯಲ್ಲಿ ಪರ್ಟಿಕ್ಯುಲರ್ ರೈಲ್ವೆ ಲೈನ್ ವಿಚಾರದಲ್ಲಿ ಪಾಕಿಸ್ತಾನ ಕೂಡಂತಹ ಈ ರೀತಿ ಚೈನಾಗೆ ಒಂದಿಷ್ಟು ಅನುಮಾನ ಹುಟ್ಟಿಸಿತು, ಅವರಿಗೆ ಬೇಸರವನ್ನು ಮಾಡಿಸಿತು. ಅದೇನು ಅಂತ ಕೇಳಿದ್ರೆ E L M one railway line ಇದೆಯಲ್ಲ, ಪಾಕಿಸ್ತಾನ ಇದನ್ನು ಹಲವು ಬಾರಿ ರೀಡಿಫೈನ್ ಮಾಡಿತ್ತು. ಆದರೆ ಈ ಯೋಜನೆಯು ಫೀಸಿಬಿಲಿಟಿ ಟೆಸ್ಟ್ ರಿಪೋರ್ಟ್ ಕೂಡ ಸಲ್ಲಿಕೆ ಮಾಡಿತ್ತು. ಪಾಕಿಸ್ತಾನ ಈ ಸರ್ಕಾರವನ್ನು ಒಪ್ಪಿಕೊಳ್ಳದೆ ವಾಪಸ್ ಕಳುಹಿಸಿತು. ಈ ಕಾರಣದಿಂದಾಗಿ ಹಲವು ಬಾರಿ ಇದರ ಅಂದಾಜು ವೆಚ್ಚ ಕೂಡ ಬದಲಾಗೋದಕ್ಕೆ ಶುರುವಾಯಿತು.
ಪಾಕಿಸ್ತಾನದ ಆರಂಭದಲ್ಲಿ six point eight eight billion dollar ಕೋಟಿ ಮಾಡಿತ್ತು. ನಂತರ ಇದು nine point eight five billion ಡಾಲರ್ಗೆ ಏರಿಕೆ ಆಯಿತು. ಬಳಿಕ ಚೀನಾ ಒಪ್ಪಂದಕ್ಕೆ ಇದ್ದಂಥ ಸಂದರ್ಭದಲ್ಲಿ ಪುನಃ six point seven seven billion ಡಾಲರ್ಗೆ ಇಳಿಕೆ ಮಾಡಿತು. ಇದು ಸಹಜವಾಗಿ ಪಾಕಿಸ್ತಾನಕ್ಕೆ ಸ್ವಲ್ಪ ಕೋಪ ತರಿಸುವಂತ ಇದರಲ್ಲಿ ಪಾಕಿಸ್ತಾನದ ಆಟ ಆಡ್ತಾ ಇದೆ. ಹೀಗಾಗಿ ಚೈನಾ ವಿದೇಶ ವಿದೇಶಾಂಗ ಸಚಿವ ಆಗಸ್ಟ್ನಲ್ಲಿ ಪಾಕಿಸ್ತಾನಕ್ಕೆ ಪ್ರವಾಸ ಕೈಗೊಂಡ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಅವರು ಒಂದು ಕ್ಲಿಯರ್ ಮಾಡ್ತಾರೆ, ನೀವು ಥರ್ಡ್ ಪಾರ್ಟಿ ಇನ್ವೆಸ್ಟ್ಮೆಂಟ್ಗೆ ಓಪನ್ ಮಾಡಿಬಿಡಿ, ಇದನ್ನು ಬೇರೆ ಬ್ಯಾಂಕ್ನಿಂದ ಸಾಲ ಪಡೆದು ಆರಂಭಿಸಿ ಅಂತ ವಾಂಗಿ ಕ್ಲಿಯರ್ ಕೊಟ್ಟುಬಿಟ್ರು. ಹೀಗೆ ನೆನಪಿರಲಿ, ಚೈನಾ ಹಿಂದಿನಿಂದಲೂ ಕೂಡ ಥರ್ಡ್ ಪಾರ್ಟಿ ಇನ್ವೆಸ್ಟ್ಮೆಂಟ್ಗೆ ಅವಕಾಶವನ್ನೇ ಕೊಟ್ಟಿರಲಿಲ್ಲ. ಇಡೀ ಯೋಜನೆಯನ್ನು ನಮ್ಮ ಕಂಟ್ರೋಲ್ನಲ್ಲಿ ಇರಬೇಕು ಅಂತ ಚೈನಾ ಭಾವಿಸಿತ್ತು. ಇದರೆಲ್ಲ ಜೊತೆಗೆ ಒಂದಷ್ಟು ಅಂಶಗಳು ಕೂಡ ಚೈನಾ ಯೋಜನೆಯಲ್ಲಿ ಅಂತರ ಕಾಯ್ದುಕೊಂಡಿತು ಪ್ರಮುಖವಾದಂತಹ ಕಾರಣಗಳಾಗಿವೆ. ಅದೇನೆಂದರೆ ಪಾಕಿಸ್ತಾನ ದ್ವಂದ್ವ ನೀತಿ. ಕಳೆದ ಹಲವಾರು ವರ್ಷಗಳಿಂದ ಪಾಕಿಸ್ತಾನಕ್ಕೆ ಚೈನಾವೇ ಗಾಡ್ ಫಾದರ್ ಆಗಿತ್ತು. ಚೈನಾ ಬಿಟ್ಟು ಪಾಕಿಸ್ತಾನಕ್ಕೆ ಒಂದು ಹೆಜ್ಜೆಯನ್ನು ಕೂಡ ಆ ಕಡೆ ಈ ಕಡೆ ಇಡ್ತಾ ಇರಲಿಲ್ಲ. ಆದರೆ ಆಪರೇಷನ್ ಸಿಂಧೂರ ಬಳಿಕ ಪರಿಸ್ಥಿತಿ ಕಂಪ್ಲೀಟ್ ಆಗಿ ಬದಲಾಗೋಯಿತು. ಪಾಕಿಸ್ತಾನದವರು ಚೈನಾದಿಂದಲೂ ಅಮೆರಿಕಾದಿಂದಲೂ ಕಲರ್ಫುಲ್ ಆಗಿ ಕಾಣೋದಕ್ಕೆ ಶುರುವಾದರು. ಯಾಕೆಂದ್ರೆ ಚೈನಾದಿಂದ ಇನ್ನೇನು ಲಾಭ ಆಗೋದಿಲ್ವಾ ಅಂತ ಅವರು ಎಷ್ಟು ಹಣ ಕೊಡ್ತಾರೋ ಎಲ್ಲವನ್ನು ಪಾಕಿಸ್ತಾನ ಹಿಂಪೆ ಹಿಂಪೆ ಮಾಡಿ ಇನ್ನು ಸಾಲ ಕೇಳೋದಕ್ಕೆ ಹೋದರೆ ಚೈನಾ ಯೋಚನೆ ಮಾಡುತ್ತೆ. ಅಮೆರಿಕಾಗೆ ಇರಾನ್ ಕಾರಣದಿಂದ ಪಾಕಿಸ್ತಾನ ಮುಖ್ಯ ಆಗುತ್ತೆ. ಇದೇ ಕಥೆಯನ್ನು ಅಮೆರಿಕ ಕನ್ನೆ ಮಾಡಿ ಆದರೆ ಅಮೆರಿಕಾದಿಂದಲೂ ಒಂದಷ್ಟು ಲಾಭ ಪಡೆದುಕೊಳ್ಳುತ್ತೆ ಅಂತ ಪಾಕಿಸ್ತಾನದವರಿಗೆ ಅನಿಸೋದಕ್ಕೆ ಶುರುವಾಯಿತು. ಹೀಗಾಗಿ ಪಾಕಿಸ್ತಾನ ಚೈನಾದಿಂದಲೂ ಅಮೆರಿಕಾಗೆ ಕಡೆ ಹಿನ್ನಡೆ ನಿಷ್ಠೆ ಬದಲಾಯಿಸಿತು. ಇದನ್ನು ಚೈನಾ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಪಾಕಿಸ್ತಾನ ಎಷ್ಟೇ ಮುಂದೆ ಹೋಗಿಬಿಟ್ರು ಆಕಂತ್ರ ಅಮೆರಿಕದೊಂದಿಗೆ ಟ್ರೇಡ್ ಡೀಲ್ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ತನ್ನ ಕಚ್ಚಾ ತೈಲವನ್ನು, ರಿಸೋರ್ಸ್ ಅನ್ನು ಹೊರತೆಗೆಯುವುದಕ್ಕೆ ಅಮೆರಿಕ ಒಂದು ಇನ್ವೆಸ್ಟ್ಮೆಂಟ್ ಮಾಡಲಿ, ನಮ್ಮಲ್ಲಿ ಭಾರಿ ಪ್ರಮಾಣದ ತೈಲ ರಿಸರ್ವ್ಸ್ ಇದೆ, ನಾವು ಅದನ್ನು ಅಮೆರಿಕ ಜೊತೆಗೆ ಡೀಲ್ ಮಾಡ್ಕೊಳ್ತೀವಿ ಹೀಗಂತ ಪಾಕಿಸ್ತಾನ ಅಮೆರಿಕಾಗೆ ಹೇಳ್ತು. ಇದನ್ನು ಟ್ರಂಪ್ ಘೋಷಣೆ ಕೂಡ ಮಾಡಿಬಿಟ್ರು. ಪಾಕಿಸ್ತಾನದ ಆಯಿಲ್ ಸೆಕ್ಟರ್ ಬಹಳ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಅಲ್ಲಿ ಸಿಗುವಂಥ ಕಚ್ಚಾ ತೈಲವನ್ನು ಭಾರತಕ್ಕೂ ಕೂಡ ರಫ್ತು ಮಾಡ್ತೀವಿ ಅಂತ. ಮಿತ್ರರೇ, ಇದು ಯಾವುದು ಕೂಡ ಚೈನಾಗೆ ಇಷ್ಟ ಆಗಿರಲಿಲ್ಲ. ಯಾಕೆ ಗೊತ್ತಾ? ಪಾಕಿಸ್ತಾನದಲ್ಲಿ ಅಮೆರಿಕ ಬಂದು ಇನ್ವೆಸ್ಟ್ಮೆಂಟ್ ಮಾಡುತ್ತೆ ಅಂತ ಅಂದರೆ ಚೈನಾ ಇಷ್ಟು ವರ್ಷ ಯಾಕೆ ಅಲ್ಲಿ ಮಣ್ಣು ಹೊರಬೇಕಾಯಿತು? ಇವತ್ತಲ್ಲ ನಾಳೆ ಪಾಕಿಸ್ತಾನ ಇರುವಂತಹ ನ್ಯಾಚುರಲ್ ರಿಸೋರ್ಸಸ್ ನಮ್ಮ ಪಾಲಿಗೆ ಸಿಗುತ್ತೆ ಅಂತಲೇ ಚೈನಾ ಇಷ್ಟೊಂದು ಇಂಟ್ರೆಸ್ಟ್ ಅನ್ನು ತೋರಿಸಿತ್ತು. ಆದರೆ ಈಗ ದಿಢೀರನೆ ಪಾಕಿಸ್ತಾನ ಅಮೆರಿಕದ ರತ್ನ ಕಂಬಳಿಗೆ ಹಾರಿಸಿದನ್ನು ನೋಡಿ ಚೈನಾ ಭಾರಿ ಕೋಪಗೊಂಡಿತ್ತು. ನೀವು ಇದನ್ನು ಜಿಯೋ ಪಾಲಿಟಿಕ್ಸ್ನಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದರೆ ನಮಗೆ ಬಹಳ ಒಂದು ಅಂಶ ಗೊತ್ತಿರುತ್ತೆ. ಅದೇನು ಅಂತ ಅಂದರೆ ಚೈನಾ ಸಡನ್ ಆಗಿ ರಿಯಾಕ್ಷನ್ ಮಾಡುವಂಥ ಕಂಟ್ರಿ ಅಲ್ಲ. ಅಮೆರಿಕ ತತ್ಕ್ಷಣ ಆಕ್ಷನ್ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಟ್ರಂಪ್ ಅಂತೂ ಕೇಳಲೇಬೇಡಿ. ಅಮೆರಿಕಾಗೆ ಯಾವುದೋ ಒಂದು ವಿಚಾರ ಸರಿ ಹೊಂದ್ತಾ ಇಲ್ಲ ಅಂದರೆ ಅದು ಎಷ್ಟು ಬೇಕಾದ ದೊಡ್ಡ ದೇಶ ಆಗಿರಲಿ, ಅದರ ಮೇಲೆ ಟ್ರಂಪ್ ಕಿರಿಕಾರುತ್ತಾರೆ. ಅಥವಾ ಅಮೆರಿಕದ ಸ್ವಭಾವ ಅದು ಬಂದು ಹೋಗಿ ಬಿಟ್ಟಿರುತ್ತೆ. ಚೈನಾ ಅಷ್ಟು ಸಡನ್ ಆಗಿ ರಿಯಾಕ್ಷನ್ ಮಾಡೋದಿಲ್ಲ. ಅವರು ನಿಧಾನವಾಗಿ ಇಂಡಿಕೇಟ್ ಮಾಡ್ತಾರೆ, ಇಲ್ಲಿ ನಮಗೆ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ, ನಾವು ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ ಅಂತ. ಪಾಕಿಸ್ತಾನದ ವಿಚಾರದಲ್ಲಿ ಚೈನಾ ಸಿಕ್ಕಂತ ಅಂತ ಇಂಡಿಕೇಶನ್ ಸಿಪೆಕ್ ಕಾರಿಡಾರ್ನಿಂದಲೇ ಒಂದು ಹೆಜ್ಜೆ ಹಿಂದೆ ಇಟ್ಟಿರುವಂಥದ್ದು. ನಾವು ಈ ರೈಲ್ವೆ ಲೈನ್ ಇನ್ವೆಸ್ಟ್ ಮಾಡೋದಿಲ್ಲ, ನೀವು ಥರ್ಡ್ ಪಾರ್ಟಿ ಇನ್ವೆಸ್ಟ್ಮೆಂಟ್ ಅನ್ನು ತನ್ನಿ ಅಂತ ಪಾಕಿಸ್ತಾನಕ್ಕೆ ಸೂಚನೆ ಕೊಟ್ಟಿದೆ. ನಮಗೆ ನಮ್ಮ ಮೇಲೆ ನಂಬಿಕೆ ಉಳಿದಿಲ್ಲ ಅಂತ ಚೈನಾ ತೋರಿಸಿಕೊಳ್ಳುವ ಸಲುವಾಗಿ ಇದರಿಂದ ಭಾರತಕ್ಕೆ ಏನಾದರೂ ಲಾಭ ಆಗುತ್ತಾ ಅಂತ ಕೇಳಿದರೆ ಈ ವಿಚಾರದಲ್ಲಿ ಒಂದು ಲಾಭ ಆಗುತ್ತೆ. ಸಿಪೆಕ್ ಕಾರಿಡಾರ್ ಇದೆಯಲ್ಲ, ಅದನ್ನು ಯಾವತ್ತಿದ್ರೂ ವಿರೋಧಿಸುತ್ತೆ. ಕಾರಣ ಕೇಳಿದರೆ ಸಿಪೆಕ್ ಕಾರಿಡಾರ್ ಆರಂಭವಾಗುವುದಲು ಪಿಒಕೆ ಪ್ರಾಂತ್ಯದಿಂದಲೇ, ಅಂದರೆ ಜಿಯಾಸಿಂಗ್ ಇದು ಆರಂಭವಾಗುತ್ತೆ. ಪಿಒಕೆ ಮೂಲಕ ಪಾಕ್ ಆಕ್ಚುಲಿ ಆಕ್ಯುಪೈಡ್ ಕಾಶ್ಮೀರ್ ಮೂಲಕವಾಗಿ ಪಾಕಿಸ್ತಾನಕ್ಕೆ ತಲುಪಬೇಕಾಗುತ್ತದೆ. ಪಿಒಕೆ ಇವತ್ತಲ್ಲ ನಾಳೆ ನಮ್ಮದಾಗುತ್ತೆ. ಪ್ರದೇಶ ಹತ್ತೊಂಬತ್ತು ನಲವತ್ತೇಳರಿಂದ ಕೂಡ ಪಿಒಕೆ ಭಾರತ ಕ್ಲೈಮ್ ಮಾಡುತ್ತಲೇ ಬಂದಿದೆ. ಅಂತಹ ಪ್ರದೇಶದಲ್ಲಿ ಚೈನಾ ಒಂದು ಎಕನಾಮಿಕ್ ಕಾರಿಡಾರ್ ಹೋಗುವಂಥದ್ದು ಭಾರತಕ್ಕೆ ಇಂಟ್ರೆಸ್ಟಿಂಗ್ ವಿರುದ್ಧವಾಗಿ ಜೊತೆ ಇತ್ತು. ಚೈನಾ ಮತ್ತು ಪಾಕಿಸ್ತಾನ ತೀರಾ ಹತ್ತಿರ ಆಗಿರುವಂಥದ್ದು ಭಾರತಕ್ಕೆ ಟ್ರೂ ಫ್ರಂಟ್ ವಾರ್ ಸದಾ ಭೀತಿ ಇರ್ತಾ ಇತ್ತು. ಈ ಚೈನಾ ಪಾಕಿಸ್ತಾನ ನಡುವೆ ಸೃಷ್ಟಿಯಾಗುವಂಥದ್ದು ಎಲ್ಲ ಭಾರತ ವಿಧವಾಗಿಯೂ ಕೂಡ ಹೆಲ್ಪ್ ಆಗುತ್ತೆ. ಭಾರತ ಇದನ್ನು ಪೂರ್ತಿಯಾಗಿ ಎಂಜಾಯ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಚೈನಾ ಅಲ್ಲಿ ಹೊರ ನಡೀತಾ ಇದ್ದರೆ ಅದೆಂಥ ಜಾಗ ಖಾಲಿ ಉಳಿತಾ ಇಲ್ಲ. ಅಲ್ಲಿ ಪಾಕಿಸ್ತಾನ ಅಮೆರಿಕ ಬಂದು ಬೀರುತ್ತಾ ಇದೆ. ಇದೇ ಒಂದು ಹಂತದಲ್ಲಿ ಚೈನಾದಿಂದಲೂ ಕೂಡ ಉಗ್ರ ಅಮೆರಿಕ ಡೇಂಜರಸ್ ಪಾಕಿಸ್ತಾನದಲ್ಲಿ ಉಗ್ರ ಬೀಜವನ್ನು ಬಿತ್ತಿದೆ. ಅಮೆರಿಕ ನಾಳೆ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಭಾರತ ಮತ್ತು ಅಮೆರಿಕ ನಡುವೆ ಇದ್ದಷ್ಟು ಸಂಬಂಧ ಹತ್ತಿಗೆಟ್ಟು ಅಂತ ಅಂದ್ಕೊಳ್ಳಿ, ಅಮೆರಿಕ ಅದೇ ಭಯೋತ್ಪಾದನೆಯನ್ನು ವೆಪನ್ ರೀತಿಯಲ್ಲಿ ಭಾರತದ ವಿರುದ್ಧ ಬಳಸಬಹುದು, ಅದಕ್ಕೆ ಕುಮ್ಮಕ್ಕು ಕೊಡಬಹುದು. ಅಮೆರಿಕದಲ್ಲಿ ಎರಡು ತಲೆಯ ಹಾವು ಅಮೆರಿಕ ಪಾಕಿಸ್ತಾನ ಬರ್ತಾ ಇದೆ ಅಂದರೆ ಪಾಕಿಸ್ತಾನ ಇನ್ನು ಸ್ಟೇಬಲ್ ಆಗೇ ಬಿಡುತ್ತೆ ಅಂತ ಭಾರತದ ಯಾವ ರೂಪದಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಒಂದು ಅಂಶ ಹೇಳಬಹುದು, ವಿದೇಶಾಂಗ ನೀತಿ ವಿಚಾರದಲ್ಲಿ ಭಾರತವು ಪಾಕಿಸ್ತಾನದ ಕಾಪಿ ಮಾಡೋದಕ್ಕೆ ಹೋಗಿ ಹಳ್ಳಕ್ಕೆ ಬಿದ್ದಿದೆ ಅಂತ. ಭಾರತ ಸದ್ಯದಲ್ಲಿ ಸ್ವತಂತ್ರ ವಿದೇಶಾಂಗ ನೀತಿ ಅನುಸರಿಸುತ್ತದೆ. ನಾವು ಯಾರದೋ ಒತ್ತಡಕ್ಕೆ ಮಣಿಯಲ್ಲ, ಯಾವುದೇ ನಿರ್ಧಾರವನ್ನು ಕೈಗೊಳ್ಳೋದಿಲ್ಲ. ನಮ್ಮ ದೇಶದ ಇಂಟ್ರೆಸ್ಟಿಂಗ್ಗೆ ಅನುಸಾರವಾಗಿ ನಾವು ಕೆಲಸ ಮಾಡ್ತೀವಿ. ನಮಗೆ ಚೈನಾ ಬೇಕು ಚೈ ಅಂತಂದರೆ ಚೈನಾ ಜೊತೆಗೆ ಇರ್ತೀವಿ, ಅಮೆರಿಕ ಬೇಕು ಅಂದರೆ ಅಮೆರಿಕ ಜೊತೆಗೆ ಇರ್ತೀವಿ. ಪಾಕಿಸ್ತಾನ ಇದೇ ರೀತಿ ಆ್ಯಕ್ಟ್ ಮಾಡೋದು ಹೋಯಿತು. ಆದರೆ ಪಾಕಿಸ್ತಾನ ಸ್ವತಂತ್ರ ಫಾರಿನ್ ಪಾಲಿಸಿಯನ್ನು ಆ ದೇಶವನ್ನು ಬೆಂಬಲಿಸುವುದಿಲ್ಲ. ಚೀನಾಗೆ ಏನು ಬಯಸುತ್ತದೆ ಗೊತ್ತಾ? ಆದರೆ ನಮ್ಮ ಜೊತೆ ನಿಷ್ಠೆಯಿಂದ ಇರಿ, ಆಚೆ ಈಚೆ ಮಾಡೋದಾದರೆ ನಮ್ಮ ಜೊತೆ ಇರೋದಿಲ್ಲ ಅಂತ ಅಮೆರಿಕ ಕೂಡ ಇದನ್ನೇ ಹೇಳುತ್ತೆ. ಹೀಗಾಗಿ ಪಾಕಿಸ್ತಾನ ಅಂತಿಮವಾಗಿ ಯಾವ ಸ್ಥಿತಿ ನಿರ್ಮಾಣವಾಗಬಹುದು ಅಂತಂದರೆ ಒಂದು ಕಡೆ ಚೀನಾ ಇಲ್ಲ, ಇನ್ನೊಂದು ಕಡೆ ಅಮೆರಿಕ ಕೂಡ ಇಲ್ಲ, ಏಕಾಂಗಿ ಆಗುವಂಥ ಪರಿಸ್ಥಿತಿ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಭಾರತಕ್ಕೆ ಬೇಕಾಗಿರೋದು ಕೂಡ ಇದೆ. ಮಿತ್ರರೇ, ಈ ವಿಚಾರದಲ್ಲಿ ಮುಂದಷ್ಟು ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗ್ತವೆ. ಈ ಸಂದರ್ಭದಲ್ಲಿ ನಿಮಗೆ ಡೀಟೇಲ್ ಮಾಹಿತಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಕಮ್ಮಿ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮ್ಮ ಈ ವಿಡಿಯೋ ಲೈಫ್ ಲೈಕ್ ಆದರೆ ನಿಮ್ಮ ಸೇ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಅಪ್ಡೇಟ್ಗಳಿಗಾಗಿ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಒತ್ತಿ.